ರಕ್ಷಾಬಂಧನ ರಚನೆ ಪಾರ್ವತಿ ಶಾಸ್ತ್ರಿ ಪುತ್ತೂರು, ಗಾಯನ ಭುವನೇಶ್ವರಿ ಭಟ್ ಬೆಳ್ಳಾರೆ. ರಕ್ಷಾಬಂಧನ ಹಬ್ಬದ ಸಡಗರ ಸಾಕ್ಷಿಯಿದೆನಿಸಿದೆ ರಕ್ಷಣೆಗೆ, ಅಕ್ಷಯವಾಗಿಹ ಮಮತೆಯ ಲಹರಿಯು ಅಕ್ಷಿಯ ತುಂಬುವದೀಗಳಿಗೆ, ಅಕ್ಷಿಯ ತುಂಬುವದೀಗಳಿಗೆ. ರಕ್ಷಾಬಂಧನ ಹಬ್ಬದ ಸಡಗರ ಸಾಕ್ಷಿಯಿದೆನಿಸಿದೆ ರಕ್ಷಣೆಗೆ, ಸಾಕ್ಷಿಯಿದೆನಿಸಿದೆ ರಕ್ಷಣೆಗೆ. ಅಣ್ಣ ತಂಗಿಯರ ಸವಿಯೊಡನಾಟವು ಬಣ್ಣಿಸಲಾಗದು ಪ್ರೀತಿಯನು, ಕಣ್ಣಂಚಲಿ ಹನಿ ಜಾರಲು ಬಿಡದಿಹ ಅಣ್ಣನೇ ಆಪದ್ಬಾಂಧವನು, ಅಣ್ಣನೇ ಆಪದ್ಬಾಂಧವನು. ರಕ್ಷಾಬಂಧನ ಹಬ್ಬದ ಸಡಗರ ಸಾಕ್ಷಿಯಿದೆನಿಸಿದೆ ರಕ್ಷಣೆಗೆ, ಅಕ್ಷಯವಾಗಿಹ ಮಮತೆಯ ಲಹರಿಯು ಅಕ್ಷಿಯ ತುಂಬುವದೀಗಳಿಗೆ, ಅಕ್ಷಿಯ ತುಂಬುವದೀಗಳಿಗೆ. ತಂಗಿಗೆ ತನ್ನಯ ಸೋದರ ಜೊತೆಗಿರೆ ಹಿಂಗದ ಪ್ರೀತಿಯ ಸಮ್ಮಾನ, ಬಂಗಾರದೊಡವೆ ಬಯಸದ ಸೋದರಿ ಕಂಗಳಲಡಗಿದೆ ಅಭಿಮಾನ, ಕಂಗಳಲಡಗಿದೆ ಅಭಿಮಾನ. ರಕ್ಷಾಬಂಧನ ಹಬ್ಬದ ಸಡಗರ ಸಾಕ್ಷಿಯಿದೆನಿಸಿದೆ ರಕ್ಷಣೆಗೆ, ಅಕ್ಷಯವಾಗಿಹ ಮಮತೆಯ ಲಹರಿಯು ಅಕ್ಷಿಯ ತುಂಬುವದೀಗಳಿಗೆ, ಅಕ್ಷಿಯ ತುಂಬುವದೀಗಳಿಗೆ. ಕರೆಯುವಳಣ್ಣನ ಆದರದಿಂದಲಿ ಕರದೊಳು ರಕ್ಷೆಯ ಕಟ್ಟುವಳು, ಹರ್ಷದೊಳಣ್ಣನು ನೀಡುವ ಕಾಣಿಕೆ ತರುವುದು ಧೈರ್ಯವ ಬದುಕಿನೊಳು, ತರುವುದು ಧೈರ್ಯವ ಬದುಕಿನೊಳು. ರಕ್ಷಾಬಂಧನ ಹಬ್ಬದ ಸಡಗರ ಸಾಕ್ಷಿಯಿದೆನಿಸಿದೆ ರಕ್ಷಣೆಗೆ, ಅಕ್ಷಯವಾಗಿಹ ಮಮತೆಯ ಲಹರಿಯು ಅಕ್ಷಿಯ ತುಂಬುವದೀಗಳಿಗೆ, ಅಕ್ಷಿಯ ತುಂಬುವದೀಗಳಿಗೆ.